ಹಾಯ್, ಹಲೋ, ನಮಸ್ಕಾರ. Welcome back to Kannadambe vlogs. ಇವತ್ತಿನ ವ್ಲಾಗ್ ಒಳಗೆ ಒಂದು ಹೆಲ್ದಿ ರೆಸಿಪಿ ಶೇರ್ ಮಾಡತ್ತೀನಿ. ಅದು ಏನಪ್ಪ ಅಂತಂದ್ರೆ ತಾಲಿಪಟ್ಟಿ. ತಾಲಿಪಟ್ಟಿ ಹೆಂಗೆ ಮಾಡೋದು ಅಂತಂದು ನೋಡ್ಕೊಂಬರೋಣಂತ ಬರ್ರಿ. ತಾಲಿಪಟ್ಟಿ ಮಾಡಾಕ 1 ಕಪ್ ಜೋಳದ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು ಮತ್ತು ಒಂದು ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮೂರು ಹಿಟ್ಟುಗಳನ್ನು ಸೇರಿಸಿ ಜರಡಿ ಹಿಡಿಬೇಕು. ಜರಡಿ ಹಿಡಿದಾದ್ಮೇಲೆ ಇದಕ್ಕೆ ಹೆರ್ಚಿಟ್ಕೊಂಡಿರೋ ಗಜ್ರಿ ಮತ್ತು ಮೂಲಂಗಿ, ಕೊತ್ತಂಬರಿ, ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಹಸಿ ಖಾರ. ಹಸಿ ಖಾರಕ್ಕೆ ಅಲ್ಲ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕಿ ಅರ್ದಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಹಿಟ್ಟು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರುವವರೆಗೂ ಚೆನ್ನಾಗಿ ನಾದ್ಕೋಬೇಕು. ಈಗ ನೋಡಿರಿ, ಹಿಟ್ಟು ರೆಡಿ ಆಯಿತು. ತಾಲಿಪಟ್ಟಿ ಹೆಂಗೆ ಮಾಡೋದಂತಂದು ನೋಡೋಣಂತ ಬರ್ರಿ. ಒಂದು ಸಣ್ಣ ಉಂಡೆ ಗಾತ್ರದಷ್ಟು ಹಿಟ್ಟು ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಹಿಂಗೆ ಮಾಡ್ಕೊಂಡು ಬಂದ್ರೆ ತಾಲಿಪಟ್ಟಿ ರೆಡಿ ಆಯ್ತು ನೋಡಿರಿ. ಈಗ ಕಾಯ್ದಿರುವಂಥ ತವಾಕ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಲಟ್ಸಿಟ್ಟಿರೋ ತಾಲಿಪಟ್ಟಿ ಹಾಕಬೇಕು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಸೈಡು ಹೊತ್ಲಾರಂಗೆ ಚಂದಂಗೆ ಬೇಯಿಸ್ಕೊಂಬಿಟ್ರೆ ರೆಡಿ ಆಯ್ತು ನೋಡಿರಿ ತಾಲಿಪಟ್ಟಿ ತಿನ್ನಾಕ. ತಾಲಿಪಟ್ಟಿ ಎರಡು ವಿಧಾನದೊಳಗೆ ಮಾಡ್ತಾರೆ. ಒಂದು ಲಟ್ಟಣಿಗೆಯಿಂದ ಲಟ್ಟಿಸ್ಬೋದು, ಇನ್ನೊಂದು ವಿಧಾನ ಅಂದ್ರೆ ಕೈಯಿಂದ ತಟ್ಟಿ ಮಾಡೋದು. ಕೈಯಿಂದನೂ ತಟ್ಟಿ ಮಾಡೋದು ಹೆಂಗಂತಂದು ನಾ ಈ ವಿಡಿಯೋ ಒಳಗೆ ತೋರ್ಸೀನಿ ನೋಡಿ. ಸ್ವಲ್ಪ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ತಟ್ಟಿ ನೀವು ಬೇಯಿಸ್ಕೊಬೋದು. ಎರಡೂ ರೀತಿ ಒಳಗೂ ಮಾಡ್ಕೊಳ್ಬೋದು. ತಾಲಿಪಟ್ಟಿ ಒಂದು ಹೆಲ್ದಿ ರೆಸಿಪಿ. ಇದಕ್ಕೆ ನಾವೆಲ್ಲ ಹಸಿ ತರಕಾರಿಯನ್ನು ಹಾಕಿ ಮಾಡಿದ್ರೆ ಮಕ್ಕಳಿಗೂ ತಿನ್ನಕ್ಕೆ ಭಾಳ ಇಷ್ಟ ಆಗುತ್ತೆ. ಈಗ ನೋಡಿರಿ, ತಾಲಿಪಟ್ಟಿ ಜೊತೆ ಮೊಸರು ಮಸ್ತ್ ಕಾಂಬಿನೇಷನ್. ಅದಕ್ಕೆ ನಾನು ಬೆಳ್ಳುಳ್ಳಿ ಚಟ್ನಿ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ಮಾಡಿ ತೋರಿಸ್ತೀನಿ. ಈಗ ನೋಡಿರಿ, ನಮ್ಮದು ಹೆಲ್ದಿ ನಾಷ್ಟ ರೆಡಿ ಆಗೇ ಬಿಡ್ತು. ನೀವೇನು ಬ್ರೇಕ್ಫಾಸ್ಟ್ ಮಾಡೀರ ಅಂತಂದು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ತಾಲಿಪಟ್ಟಿ ಎಲ್ಲ ಮಾಡಿ ಹಿಟ್ಟು ಉಳ್ದಿತ್ತು. ಈ ಹಿಟ್ಟೊಳಗೆ ಇನ್ನೊಂದು ರೆಸಿಪಿ ನಿಮ್ಗೆ ಮಾಡೋಕೆ ಅನುಕೂಲ ಆಕೈತಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆ ಕಾಯಿಸ್ರಿ. ಇದೇ ಏನು ಹಿಟ್ಟಿತ್ತಲ್ಲ, ಒಂದು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಒಂದು ಸಣ್ಣ ಸಣ್ಣದ ನಿಪ್ಪಟ್ಟಿಂದ ಅಳತೆಗೆ ಲಟ್ಟಿಸ್ಕೊಂಡು ಕಾದ ಎಣ್ಣೆಗೆ ಬಿಟ್ರೆ ಮುಗಿದೋಯ್ತು, ನಿಪ್ಪಟ್ಟು ರೆಡಿ ಆಗ್ತವೆ. ಈವ್ನಿಂಗ್ ಚಹಾ ಟೈಮ್ಗೆ ತಿನ್ನಾಕಂತೂ ಮಸ್ತ್ ಇಷ್ಟ ಆಗ್ತೈತಿ, ಮಕ್ಳಿಗಾರ ಭಾಳ ಇಷ್ಟ ಆಗ್ತೈತಿ. ಒಂದು ತಾಲಿಪಟ್ಟಿ ಹಿಟ್ಟೊಳಗೆ ಎರಡು ರೆಸಿಪಿ ಹೆಂಗೆ ಮಾಡೋದು ಅಂತಂದು ತೋರಿಸ್ಕೊಟ್ಟಿನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. Thanks for watching.